ಮಾತಾಡು, ಸಿಂಪಲ್ ಅಲ್ಲಿ ಮಾತಾಡು.
ಹಿಂದೂ ಧರ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿ, ಹಿಂದೂ ಧರ್ಮದ ಅನ್ನ ತಿಂದು, ಹಿಂದೂ ಕರ್ನಾಟಕದಲ್ಲಿ ಬದುಕಿ ಮಹೇಶ್ ತಿಮ್ಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರ್ ಅವರಿಗೆ ಪೂಜ್ಯ ಕಾವಂದರ ಬಗ್ಗೆ ಮಾತನಾಡುವಾಗ ನಾಚಿಕೆ ಆಗಬೇಕು, ನಾಚಿಕೆಗೇಡೋದು. ಜೀವನದಲ್ಲಿ ಹಿಂದೂ ಧರ್ಮದಲ್ಲಿ ಹಿಂದೂ ಹಿಂದೂ ಬ್ಲಡ್ ಅನ್ನೋದು ತನ್ನ ಬಾಡಿಯಲ್ಲಿ ಹರಿಯುವಾಗ ಯಾವುದೋ ದುಡ್ಡಿನ ಆಕಾಂಕ್ಷೆಗೆ ಆಕಾಂಕ್ಷೆಗೆ ಕೈಯೊಡ್ಡಿ ಅವರು ಈ ರೀತಿಯಲ್ಲಿ ನೀಚ ಕೀಳು ಮಟ್ಟಕ್ಕೆ ಇಳಿತಾರೆ ಅಂತ ನಾವು ಅಂತ ಅಂದ್ಕೊಂಡಿರಲಿಲ್ಲ. ಪೂಜ್ಯ ಕಾವಂದರು ಇಷ್ಟು ವರ್ಷ ಇಷ್ಟು ವರ್ಷ ವಯಸ್ಸು ಬೆಳೆಸಿ ಇಷ್ಟು ಹತ್ತ ಸಾವಿರಾರು ದ ಭಕ್ತಾದಿಗಳಿಗೆ ಅನ್ನ ಹಾಕಿ, ಇರಕ್ಕೆ ನೆರಳು ಕೊಟ್ಟು, ಎಷ್ಟೋ ಜನ ಬಡ ಹೆಣ್ಣು ಮಕ್ಕಳಿಗೆ ಮ ಜೀವನ ಮಾಡಲು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಜ ಎಷ್ಟೋ ಹಿಂದೂ ಧರ್ಮದ ಹಿಂದೂ ದೇವಸ್ಥಾನಗಳಿಗೆ ದುಡ್ಡನ್ನು ಕೊಟ್ಟು ಇಷ್ಟೆಲ್ಲ ಮಾಡಿ ಈ ವಯಸ್ಸಲ್ಲಿ ಅವರು ಇಷ್ಟು ನೊಂದ್ಕೋಬೇಕು ಅಂದರೆ ಈ ಮಹೇಶ್ ತಿಮ್ಮರೋಡಿ ಹೊಟ್ಟೆಗೆ ಅನ್ನ ತಿನ್ನೋದಿಲ್ವಾ? ಹಾಂ, ಹಿಂದೂ ಧರ್ಮದಲ್ಲಿ ಹುಟ್ಟಿ ಹುಟ್ಟೋದಕ್ಕೆ ಅನ್ಲಾಯಕ್ ಅಂತಂದು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವತ್ತಿದ್ರೂ ಸತ್ಯಕ್ಕೆ ಜಯವಾಗೋದು, ಆಯಿತಾ? ಇಷ್ಟುವರೆಗೆ ಇಷ್ಟು ಗುಂಡಿಯನ್ನು ತೆಗ್ಸಿದ್ರಲ್ಲ, ಯಾವ ಬುರುಡೆ ಸಿಕ್ತು? ಕೊನೆಗೆ ಅವನ ಬುರುಡೆಯನ್ನೇ ಕಡಿದು ಭೂಮಿಯಲ್ಲಿಟ್ಟು ತಗೊಂಡು ಬರಬೇಕು, ಬಿಟ್ಟರೆ ಬೇರೆ ಅವನಿಂದ ಏನೂ ಮಾಡಲಿಕ್ಕೆ ಆಗಲ್ಲ, ಆಯಿತಾ? ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿ ಇಂಥ ಇಂಥ ನಾಚಿಕೆಗೆ, ದುಡ್ಡಿನ ಆಸೆಗೆ ಇನ್ನೊಂದು ದಿನಕ್ಕೆ ಅವನು ಅವನ ಅವನ ಮನೆ ಹೆಣ್ಣು ಮಕ್ಕಳನ್ನು ಮಾರಿಕೊಳ್ಳಿಕ್ಕೂ ಅವನು ಏಸಲಿಲ್ಲಂತ ಬೇವಸ್ಸಿ ಮಹೇಶ್ ತಿಮ್ಮರೋಡಿ ಹಾಗೂ ಮಟ್ಟಣ್ಣ ಹಾಗೂ ಸಮೀರ್ ಸಮೀರ್ ಅವನ ಅವನ ಧರ್ಮದಲ್ಲಿಯೇ ಬೇಕಾದಷ್ಟಿದೆ, ಇನ್ನು ನಮ್ಮ ಧರ್ಮಕ್ಕೆ ಕಾಲಿಟ್ಟಿದ್ದಾನಲ್ಲ, ಅವನೊಬ್ಬ ಮನುಷ್ಯನೇ. ಹಾಂ, ಎಷ್ಟೋ ಮುಸ್ಲಿಂ ಹೆಣ್ಮಕ್ಕಳಿಗೆ ಪೂಜ್ಯ ಕಾವಂದರು ದಾರಿದೀಪವನ್ನು ಮಾಡಿಕೊಟ್ಟು ಮೂರು ನಾಲ್ಕು ಹೆಣ್ಮಕ್ಕಳಿಗೆ ಅವ್ರು ಇವತ್ತು ತಲೆ ಕೂದಲ ವ್ಯಾಪಾರ, ಪ್ಲಾಸ್ಟಿಕ್ ವ್ಯಾಪಾರ ಮಾಡಿ ಜೀವನ ಮಾಡ್ತಾರೆ ಅಂದರೆ ಪೂಜ್ಯ ಕಾವಂದರು ಕೊಟ್ಟಿರುವ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಟ್ಟು ಜೀವನ ಕಟ್ಕೊಂಡಿದ್ದಾರೆ. ಇಂಥವ್ರು ಇಂಥ ಧರ್ಮಾಧಿಕಾರಿ ನಡೆದಾಡುವ ದೇವರ ಬಗ್ಗೆ ಮಾತಾಡ್ತಾರೆ ಅಂದರೆ ಆ ಬೇವರ್ಸಿಗಳು ಇವತ್ತಲ್ಲ ನಾಳೆ ಅನುಭವಿಸ್ತಾರೆ ಅಂತಂದು ಹೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಧರ್ಮ ಭಕ್ತರಾಗಿ, ಧರ್ಮಸ್ಥಳದ ಭಕ್ತರಾಗಿ ಒಂದು ಜಾಥಾ ಹಮ್ಮಿಕೊಂಡ್ರೆ ಏನನ್ನ ಪೂರಕವಾಗಿ ಈಗ ಏನು ನಮ್ಮ ಹಿಂದೂ ಧರ್ಮದ ಒಂದು ಧರ್ಮಸ್ಥಳದ ಒಂದು ಮಂಜುನಾಥನಿಗೆ ಧಕ್ಕೆ ತರುವಂಥ ವಿಷಯದ ಬಗ್ಗೆ ಹೋರಾಡ್ತೇವೆ ಅಂತೇಳಿ ಬಂತು. ನೀವು ಅದರ ಒಂದು ದಿಟ್ಟ ನಿರ್ಧಾರವಾಗಿ ಏನು ಮಾತಾಡ್ತೀರಾ?
ನಮ್ಮ ಕ್ಷೇತ್ರ ಧರ್ಮಸ್ಥಳ ಎಂಟುನೂರು ವರ್ಷಗಳಿಂದ ಎಲ್ಲ ನಮ್ಮ ರಾಜ್ಯದ ದೇಶದ ಭಕ್ತರಿಗೆ, ಮಂಜುನಾಥ ಸ್ವಾಮಿಯ ಭಕ್ತರಿಗೆ ಆಶೀರ್ವದಿಸಿ ಅವರೆಲ್ಲ ಆಶಯಗಳನ್ನು ಈಡೇರಿಸಿ ಬಂದಿರುವಂತಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಬಗ್ಗೆ ಈ ಕೆಲವು ಕಿಡಿಗೇಡಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಬೇಕಂತಲೇ ಕ್ಷೇತ್ರಕ್ಕೆ, ಶ್ರೀಯುತ ಹೆಗ್ಗಡೆಯವರ ಕುಟುಂಬ ವರ್ಗಕ್ಕೆ ಕಳಂಕ ತರುವ ನಿಟ್ಟಿನಲ್ಲಿ ಬಹಳ ವ್ಯವಸ್ಥಿತವಾಗಿ ಸಂಚನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಹಾಗೆಯೇ ನಮ್ಮ ಹಿಂದೂ ಧರ್ಮದ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಕೆಲವು ಎಡಚರರು, ಹಲವಾರು ಎಡಚರರು ಇದರಲ್ಲಿ ಕೈ ಜೋಡಿಸಿ ಹಿಂದಿದ್ದಾರೆ. ಆದರೆ ಅವ್ರು ಹಿಂದಿದ್ದು ಅವರಿಗೆ ಹಣಕಾಸಿನ ನೆರವನ್ನು ಕೊಟ್ಟು ಧರ್ಮದ ಒಡಕಿಗಾಗಿ ಪಟ್ಟಭದ್ರ ಹಿತಾಸಕ್ತಿಗಳನ್ನು ಉಪಯೋಗಿಸಿಕೊಂಡು ಬಹಳ ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರನ್ನು ನಾವು ಖಂಡಿಸ್ತೇವೆ. ಆ ಕ್ಷೇತ್ರದ ಬಗ್ಗೆ ಇರುವಂತಹ ಏನು ಈ ಎಡಚರರು, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಏನು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಘನ ಸರ್ಕಾರ ಅದಕ್ಕೆ ಎಸ್ ಐ ಟಿಯನ್ನು ನಿರ್ಮಾಣ ಮಾಡಿದೆ. ಎಸ್ ಐ ಟಿಯ ಥ್ರೂ ಏನೇ ತನಿಖೆ ಆಗಲಿ, ಆಗಿ ಸತ್ಯಾಂಶ ಹೊರಗೆ ಬರಲಿ. ಯಾರೇ ದುಷ್ಟರಿದ್ದರು ಈ ಎಲ್ಲದರ ಹಿಂದೆ, ಯಾವುದೇ ಒಂದು ಕಾರ್ಯಚಟುವಟಿಕೆ ಹಿಂದೆ, ಯಾವುದೇ ಅನ್ಯಾಯದ ಹಿಂದೆ ಯಾವುದೇ ದುಷ್ಟಶಕ್ತಿಗಳಿದ್ದರೆ ಅವರಿಗೆ ಕಡಾಖಂಡಿತವಾಗಿ ಶಿಕ್ಷೆ ಆಗಲಿ ಅಂಥೇಳಿ ನಾನು ಒಬ್ಬ ಕ್ಷೇತ್ರದ ಧರ್ಮಾಭಿಮಾನಿಯಾಗಿ, ಹಿಂದೂ ಧರ್ಮೀಯನಾಗಿ ಖಂಡಿತ ಸರ್ಕಾರಕ್ಕೆ ಒತ್ತಾಯಪಡಿಸ್ತೇನೆ. ಆದರೆ ಧರ್ಮವನ್ನು ಬಹಳ ದಿವಸಗಳವರೆಗೆ ಹೀಗೆ ಹಾಳು ಮಾಡುವಂತಹ, ಧರ್ಮದ ಒಂದು ಘನತೆಗೆ ಅಗೌರವ ತೋರುವಂಥ ಕೆಲಸಕ್ಕೆ ಸರ್ಕಾರ ಕೂಡ ಕೈ ಜೋಡಿಸಬಾರ್ದು. ಆದಷ್ಟು ಬೇಗನೆ ಸತ್ಯಾಂಶವನ್ನು ಹೊರಗೆ ತಂದು ಇದನ್ನು ದ ಧರ್ಮಕ್ಷೇತ್ರಕ್ಕೆ ಅಂಟಿರುವಂಥ ಕಳಂಕವನ್ನು ತೊಳಿಬೇಕು ಅಂಥೇಳಿ ನಾನು ಕ್ಷೇತ್ರದ ಪರವಾಗಿ, ದರ ಧರ್ಮಗಳ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ.
ನಾಡಿನ ಜನತೆಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಾವು ಇವತ್ತು ಯೂಟ್ಯೂಬಲ್ಲಿ ಇರ್ಬೋದು, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಇರ್ಬೋದು, ಪವಿತ್ರವಾದ ಆರುನೂರು ವರ್ಷಗಳ ಹಿಂದಿನ ಇತಿಹಾಸ ಇರ್ತಕ್ಕಂಥ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದನ್ನು ಇವತ್ತು ನಾವು ಕೆಲವೊಂದು ವ್ಯಕ್ತಿಗಳನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ದಯವಿಟ್ಟು ಸಾಧ್ಯ ಆದರೆ ನೀವು ನೀವೇನು ಅಪಪ್ರಚಾರ ಮಾಡ್ತಿಲ್ಲ ಸ ಈ ಒಂದು ಸಮಯವನ್ನು ಸಮಾಜದ ಒಳಿತಿಗಾಗಿ, ಸಮಾಜದ ಹಿತದೃಷ್ಟಿಗಾಗಿ, ಸಮಾಜವನ್ನು ಮುನ್ನೆ ನಡೆಸ್ತಕ್ಕಂಥ ಪೀಳಿಗೆಗೋಸ್ಕರ ದಯವಿಟ್ಟು ಸಮಯ ಇದ್ದರೆ ಅದಕ್ಕೆ ಕಟ್ಟಿ ಅಣ್ಣ, ಅದಕ್ಕೆ ಕಟ್ಟಿ ನೋಡೋಣ. ಆದರೆ ಇಲ್ಲ ಸಲ್ಲದ ಅಪವಾದಗಳನ್ನು ಧರ್ಮಸ್ಥಳದ ಮೇಲೆ ಅಥವಾ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಅಪಪ್ರಚಾರ ಮಾಡಿ ಇಡೀ ಸಮಾಜವನ್ನು, ಇಡೀ ಸಮಸ್ತ ಕನ್ನಡದ ಹಿಂದೂ ಧರ್ಮವನ್ನು ಅಥವಾ ಹಿಂದೂ ಧರ್ಮದ ಭಕ್ತರನ್ನು ಇವತ್ತು ನೀವು ಕೆಡಿಸಲಿಕ್ಕೆ ಮುನ್ನಡೆದಿರಿ. ನಿಮಗೆ ಸಾಧ್ಯವಾದರೆ ಅವರು ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಒಂದಾದರೂ ಮಾಡಿ ಸಾಬೀತು ಮಾಡಿ ಅಣ್ಣ, ಅದಕ್ಕೆ ಸಮಯವನ್ನು ಕೊಡಿ ಅಂತ ಹೇಳ್ತಾ, ನಮ್ಮ ಎಲ್ಲ ಹಿಂದೂ ಧರ್ಮದ ಉಳಿವಿಗಾಗಿ ನಾವೆಲ್ಲರೂ ಇದ್ದೇವೆ, ನಮ್ಮ ಪೂಜ್ಯರೊಟ್ಟಿಗೆ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ಸರ್ ನಾವು ಇಷ್ಟಪಡ್ತಾ ಇದ್ದೇವೆ.